ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ಇವತ್ತು ಸಹ ಸಂಜೆ ಸ್ನ್ಯಾಕ್ಸಿಗೆ ಅಂತ ಒಂದು ರೆಸಿಪಿಯನ್ನು ಮಾಡ್ತಾಯಿದ್ದೀನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ವೀಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಓಕೆ ಫ್ರೆಂಡ್ಸ್, ಈಗ ಈ ರೆಸಿಪಿ ನೋಡೋಣ ಬನ್ನಿ. ಈ ಮಳೆಗಾಲ ಅಂದರೆ ಸಂಜೆ ಟೀ ಕಾಫಿಗೆ ಏನಾದರೂ ಬೇಕೇ ಬೇಕು ಅನಿಸುತ್ತೆ. ಅದಕ್ಕೋಸ್ಕರ ನಾವು ದಿನದಲ್ಲಿ ಏನಾದರೂ ಹೊರಗಡೆ ತಂದ್ಕೊಂಡು ತಿನ್ನೋದಕ್ಕಿಂತ ಮನೆಯಲ್ಲೇ ಏನಾದರೂ ಈ ಥರ ಸಿಂಪಲ್ಲಾಗಿ ಮಾಡ್ಕೊಂಡು ತಿಂದರೆ ಆರೋಗ್ಯಕ್ಕೂ ಒಳ್ಳೆಯದು. ಹಾಗೆ ಹೊರಗಡೆಯಿಂದ ತಂದಾಗ ಯಾವ ಥರ ಎಣ್ಣೆ ಬಳಸಿರ್ತಾರೆ ಅಂತಲೂ ಹೇಳೋಕ್ಕಾಗಲ್ಲ. ಹಾಗಾಗಿ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯ ದೃಷ್ಟಿಯಿಂದ ತುಂಬಾ ಒಳ್ಳೆಯದು. ನೋಡಿ, ನಾನಿಲ್ಲಿ ಒಂದು ಆರು ಉದ್ದ ದಪ್ಪ ಮೆಣಸಿನ್ಕಾಯಿನ ತಗೊಂಡು ಈ ಥರ ಎರಡೆರಡು ಭಾಗವಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಮಧ್ಯಕ್ಕೆ ಸೀಳ್ಕೊಂಡಿದ್ದೀನಿ. ಈ ಥರ ಸೀಳ್ಕೊಂಡು ಸೀಳ್ಕೊಳ್ಳೋದ್ರಿಂದ ಹಿಟ್ಟೆಲ್ಲ ಮೆಣಸಿನ್ಕಾಯಿನ ಮಧ್ಯೆ ಹೋಗಿ ಕೂತ್ಕೊಳ್ಳುತ್ತೆ, ಜೊತೆಗೆ ಮೆಣಸಿನ್ಕಾಯಿ ಸಹ ಚೆನ್ನಾಗಿ ಬೇಯುತ್ತೆ. ನೋಡಿ, ಈಗ ಒಂದು ಗ್ಲಾಸ್ ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ಇನ್ನೊಂದು ಗ್ಲಾಸ್ ಬೌಲಲ್ಲಿ, ಚಿಕ್ಕ ಗ್ಲಾಸ್ ಬೌಲಲ್ಲಿ ಒಂದು ಬೌಲು ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನು ಒಂದು ಚಮಚ ಆಗುವಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಅಜ್ವಾನ ಇದ್ದರೆ ಅಜ್ವಾನ ಹಾಕೋಬೋದು. ಹಾಗೆ ಒಂದು ಅರ್ಧ ಚಮಚ ಅಚ್ಕಾರದ ಪುಡಿ, ಹಾಗೆ ಒಂದು ಚಮಚ ಆಗುವಷ್ಟು ಅಕ್ಕಿ ಹಿಟ್ಟು, ಜೊತೆಗೆ ಒಂದು ಕಾಲು ಚಮಚ ಆಗುವಷ್ಟು ಸೋಡಾ, ಜೊತೆಗೆ ಸ್ವಲ್ಪ ಅರಿಶಿನದ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟನ್ನು ಹಾಕ್ಕೊಂಡು ಲಾಸ್ಟಲ್ಲಿ ಎಣ್ಣೆನ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೆ. ಆ ಎಣ್ಣೆನ ಬಿಸಿ ಮಾಡಿದ ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಒಂದ್ಸರಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ಹಾಕೋದಕ್ಕಿಂತ ಮೊದಲು ಈ ಥರ ಎಲ್ಲ ಕಲಸ್ಕೊಬಿಟ್ಟು ಆಮೇಲೆ ನೀರು ಹಾಕ್ಕೊಂಡು ಮತ್ತೊಂದು ಸರಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡುವಾಗ ಯಾವುದೇ ಥರದ ಗಂಟಿರಬಾರ್ದು, ಆ ರೀತಿ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನಾವು ಜೀರಿಗೆ ಬದಲು ಅಜ್ವಾನನೂ ಸಹ ಸೇರಿಸ್ಕೋಬೋದು. ಅಜ್ವಾನ ಇರಲಿಲ್ಲ, ಅದಕ್ಕೋಸ್ಕರ ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕೋದ್ರಿಂದ, ಜೀರಿಗೆ ಆಗಲಿ ಅಜ್ವಾನ ಆಗಲಿ ಹಾಕೋದ್ರಿಂದ ಇದು ಈ ಬಜ್ಜಿ ತಿಂದಾಗ ಹೊಟ್ಟೆ ಉಬ್ಬರ ಈ ಥರದ ಯಾವುದೇ ಸಮಸ್ಯೆಗಳು ಬರಲ್ಲ. ಅದಕ್ಕೋಸ್ಕರ ನಾವು ಕಂಪಲ್ಸರಿ ಜೀರಿಗೆ ಆಗಲಿ ಇಲ್ಲ ಅಜ್ವಾನ ಆಗಲಿ ಹಾಕಲೇಬೇಕು. ನೋಡಿ, ಈಗ ಎಲ್ಲ ಕಲಸಾಗಿದೆ. ಹಿಟ್ಟು ಇದೇ ಹದದಲ್ಲಿ ಕಲಸ್ಕೋಬೇಕು. ಈಗ ಮೊದಲೇ ಎಣ್ಣೆ ಕಾಯ್ಲಿಕ್ಕಿಟ್ಟಿದ್ದೆ. ಕಾಯ್ದಂಥ ಎಣ್ಣೆಗೆ ನಾನು ಈ ಮೆಣಸಿನ್ಕಾಯಿನ ಅದ್ದಿ ಅದ್ದಿ ಎಲ್ಲ ನೀಟಾಗಿ ಬಿಟ್ಕೊಳ್ತೀನಿ. ಜಾಸ್ತಿ ಎಣ್ಣೆ ಹಾಕಿಲ್ಲ, ಹಾಗಾಗಿ ಒಂದು ಟೈಮಿಗೆ ನಾನು ಮೂರು ಬಜ್ಜಿ ಮಾತ್ರ ಕರ್ಕೊಳ್ತೀನಿ. ಎಣ್ಣೆ ಜಾಸ್ತಿ ಹಾಕೋದ್ರಿಂದ ಎಣ್ಣೆ ಕೊನೆಗೆ ಉಳಿದಿದ್ದು ಎಣ್ಣೆ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಬೇರೆ ಅಡುಗೆ ಮಾಡ್ತೀವಿ ಅಂದರೂ ಅದರಲ್ಲಿ ರುಚಿ ಅಷ್ಟು ಬರೋಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಈಗ ನೋಡಿ ಒಂದು ಸೈಡ್ ಬೆಂದಿದೆ. ಎರಡೂ ಸೈಡ್ ಏನಿಲ್ಲ ಅಂತಂದರೂ ಮೀಡಿಯಮ್ ಉರಿಯಲ್ಲಿ ಒಂದು ಐದೈದು ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ಇಲ್ಲ ಅಂತಂದರೆ ಒಳಗಡೆ ಮೆಣಸಿನ್ಕಾಯಿ ಬೆಂದೇ ಇರಲ್ಲ. ನಾವು ತಿಂದಾಗ ಮೆಣಸಿನ್ಕಾಯಿ ಮೆತ್ತಗಾಗಬೇಕು. ಆ ಒಂದು ಹದಕ್ಕೆ ನಾವು ಈ ಬಜ್ಜಿನ ಬೇಯಿಸ್ಕೋಬೇಕಾಗುತ್ತೆ. ಮೇಲೆ ಕ್ರಿಸ್ಪಿನೆಸ್ ಹಾಗೆ ಒಳಗಡೆ ಸಾಫ್ಟಾಗಿ ಇರಬೇಕು. ಆವಾಗಲೇ ಬಜ್ಜಿಗೆ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ. ನೋಡಿ, ಈಗ ಒಂದು ಸರಿ ಆಗಿದೆ. ಅದೇ ಥರ ಇನ್ನೊಂದು ಸರಿಯೂ ಸಹ ನಾನು ಈ ಕಡಲೆ ಹಿಟ್ಟಲ್ಲಿ ಅದ್ದಿದಂಥ ಮೆಣಸಿನ್ಕಾಯಿನ ಎಣ್ಣೆಗೆ ಬಿಟ್ಕೊಳ್ತಾ ಇದ್ದೀನಿ. ಇವಾಗಲೂ ಸಹ ನಾನು ಮೂರೇ ಮೆಣಸಿನ್ಕಾಯಿನ ಹಾಕ್ಕೊಳ್ತೀನಿ, ಏಕೆಂದರೆ ಎಣ್ಣೆ ಜಾಸ್ತಿ ಹಾಕಿಲ್ಲ, ಆ ಒಂದು ಕಾರಣಕ್ಕೋಸ್ಕರ ಮೂರು ಮೂರೇ ಮೆಣಸಿನ್ಕಾಯಿ. ಇಲ್ಲಿ ಮೆಣಸಿನ್ಕಾಯಿ ಸಹ ಆರೇ ಆರಿದ್ದು, ಅದು ಕಟ್ ಮಾಡಿದಾಗ ಹನ್ನೆರಡು ಆಗಿದೆ ನೋಡಿ. ಈಗ ಇದನ್ನು ಸಹ ಎರಡೂ ಸೈಡು ಐದೈದು ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಈಗ ಒಂದು ಸೈಡ್ ಬೆಂದಿದೆ. ಅದೇ ಥರ ಇನ್ನೂ ಒಂದು ಸೈಡು ಸಹ ಹೀಗೆ ಮುಚ್ಚಿ ಹಾಕ್ಕೊಳ್ತೀನಿ. ಹೊರಗಡೆ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ, ತಿನ್ನಲಿಕ್ಕೂ ಸ್ಟ ಸಹ ಅಷ್ಟೇ ಕ್ರಿಸ್ಪಿಯಾಗಿರುತ್ತೆ. ಹೊರಗಡೆ ಒಂದು ಪೀಸಿಗೆ ಹತ್ತು ರೂಪಾಯಿ ತೊಗೊಳ್ತಾರೇನೋ, ಅದ್ರ ಬದಲು ಒಂದು ಕಾಲು ಕೆ ಜಿ ಹಿಟ್ಟನ್ನು ತಂದು ಮನೆಯಲ್ಲೇ ಮಾಡಿಕೊಂಡ್ರೆ ಮನೆ ಮಂದಿಗೆಲ್ಲ ಆಗುತ್ತೆ. ನಾನು ಹಾಕಿದಂಥ ಹಿಟ್ಟಲ್ಲಿ ಏನೊಂದು ನೂರು ಗ್ರಾಮ್ ಇರ್ಬೋದು, ಐನೂರು ಗ್ರಾಮಲ್ಲಿ ಒಂದು ನೂರು ಗ್ರಾಮ್ ಅಷ್ಟೇ ಬಳಸಿದ್ದೀನಿ ನಾನು. ಹನ್ನೆರಡು ಬಜ್ಜಿ ಆಗಿದೆ ನೋಡಿ. ಈಗ ಎರಡು ಎರಡನೇ ಸರಿನೂ ತೆಗ್ದಿದ್ದೀನಿ. ಈಗ ಲಾಸ್ಟಿಗೆ ಇನ್ನೊಂದು ಸರಿ ಹಾಕ್ಕೊಳ್ತಾ ಇದ್ದೀನಿ. ಇದೇ ಥರ ನಾನು ಒಂದು ನಾಲ್ಕೈದು ಸರಿ ಈ ಥರ ಬಜ್ಜಿನ ಕರ್ಕೊಂಡಿದ್ದೀನಿ. ಈ ಥರ ಬಜ್ಜಿನ ನಾವು ಯಾವುದೇ ಫಂಕ್ಷನ್ಗಳಲ್ಲಾಗಿರ್ಬೋದು ಅಥವಾ ಯಾರಾದರೂ ಮನೆಗೆ ಗೆಸ್ಟ್ ಬಂದರೆ ಇಮಿಡಿಯೇಟ್ ಮಾಡಿಕೊಡ್ಬೋದು. ಜಾಸ್ತಿ ಟೈಮ್ ತಗೊಳ್ಳೋದೇ ಇಲ್ಲ, ಒಂದು ಹತ್ತು ನಿಮಿಷದಲ್ಲಿ ಬೇಗ ಆಗುವಂಥ ರೆಸಿಪಿ ಇದು. ನೋಡಿ, ಇದು ಸಹ ಆಗಿದೆ. ಈಗ ನಾನು ಈ ಬಜ್ಜಿನೆಲ್ಲ ಇನ್ನೊಂದು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ತೀನಿ. ಇದ್ರ ಜೊತೆಗೆ ನಾನು ಚಿಕ್ಕದಾಗಿ ಕಟ್ ಮಾಡಿದಂಥ ಕೊತ್ತಂಬರಿ ಸೊಪ್ಪು ಹಾಗೆ ಈರುಳ್ಳಿನೂ ಸಹ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಈ ಬಜ್ಜಿ ಜೊತೆ ಈ ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿನ ಸೇರಿಸಿ ತಿನ್ನೋದ್ರಿಂದ ರುಚಿ ತುಂಬಾ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ರೆಸಿಪಿ ಯಾರೆಲ್ಲ ನೋಡ್ತಾ ಇದ್ದೀರಾ, ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ರೆಸಿಪಿಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನಷ್ಟು ಈಸಿ ರೆಸಿಪಿಗಾಗಿ ನನ್ನ poorvika vlogs in kannada ಎಂಬ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋಗಳ ನೋಟಿಫಿಕೇಷನ್ ಸಹ ಬರುತ್ತೆ. ವಿಡಿಯೋ ನೋಡಿದ ಎಲ್ಲರಿಗೂ ಮತ್ತೊಮ್ಮೆ ನನ್ನ ಧನ್ಯವಾದಗಳು.